ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಒಂದೆರಡು ದಿನಕ್ಕೆ ಮುಂಚೆ ಹುಬ್ಳಿಲಿ ಒಂದು ಘಟನೆ ನಡೀತು. ಅದೆಲ್ಲ ತಮಗೆ ಗೊತ್ತಿರುತ್ತೆ ಅನ್ಕೋತೀನಿ, ಯಾಕೆಂದರೆ ಎಲ್ಲ ವಾಹಿನಿಗಳಲ್ಲಿ ಸದ್ದು ಮಾಡ್ತು. ನೋಡಿ, ಹುಬ್ಳಿನಲ್ಲಿ ಒಂದು ಜೋಡಿ, ಅಂದರೆ ಒಬ್ಬ ದಂಪತಿಗಳು, ಇಬ್ಬರು ಗಂಡ ಹೆಂಡತಿ, ಹೊಟ್ಟೆಪಾಡಿಗಾಗಿ ಬೇರೆ ಊರು, ಅಲ್ಲೇ ಸುತ್ತಮುತ್ತಲಲ್ಲಿರೋ ಒಂದು ಊರಿಂದ ಹುಬ್ಳಿಗೆ ಬಂದು ನೆಲೆಸಿರ್ತಾರೆ. ಅವ್ರಿಗೆ ಒಂದು ಪುಟ್ಟ ಮಗು ಇರುತ್ತೆ, 5 ವರ್ಷದ ಹುಡುಗಿ. ಆ ಮಗುನ ತೊಗೊಂಡು ಅವರು ಹೊಟ್ಟೆಪಾಡಿಗಾಗಿ ಅಲ್ಲೆಲ್ಲೋ ಒಂದು ಹಳ್ಳೀಲಿದ್ದವರು ಹುಬ್ಬಳ್ಳಿ ಅಂತ ನಗರಕ್ಕೆ ಬರ್ತಾರೆ. ವಿಜಯನಗರ ಅಂತ ಅವರಿದ್ದು ಏರಿಯಾದ ಹೆಸರು. ಅಲ್ಲಿ ಬಂದು ಅವ್ರ ಜೀವನನ ಕಟ್ಕೋತಾ ಇರ್ತಾರೆ. ಆ ಮಗುನ ತಂದೆ ಪೇಂಟ್ರಾಗಿ ಕೆಲಸ ಮಾಡ್ತಾ ಇರ್ತಾರೆ, ತಾಯಿ ಯಾವುದೋ ಮನೆಯಲ್ಲಿ ಅಡುಗೆ ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲ ಮನೆ ಕೆಲಸ ಮಾಡ್ತಾ ಇರ್ತಾರೆ. ಹಿಂಗೆ ಏನೋ ಒಂದು ಮಾಡಿ ಹೊಟ್ಟೆ ಹೊರಿತಾ ಇರ್ತಾರೆ. ಇಂಥ ಟೈಮ್ನಲ್ಲಿ ಏನಾಗುತ್ತೆ, ಮೊನ್ನೆ ಆ ತಂದೆ ಆದವರು ಕೆಲಸಕ್ಕೆ ಹೋಗಿರ್ತಾರೆ, ಪೇಂಟ್ರ್ ಕೆಲಸ. ತಾಯಿ ಮನೇಲಿ ಅಡುಗೆ ಮಾಡ್ತಾ ಇರ್ತಾರೆ, ಏನೋ ಅಡುಗೆನೋ ಇನ್ನೊಂದೇನೋ ಕೆಲಸ ಮಾಡ್ತಾ ಇರ್ತಾರೆ. ಆ ಮಗು ಮನೆಯಿಂದ ಹೊರಗಡೆ ಆಟ ಆಡ್ತಾ ಇರುತ್ತೆ. ಆಟ ಆಡ್ಬೇಕಾದ್ರೆ ಒಬ್ಬ ಕಾಮುಕ, ವಿಕೃತ ಕಾಮಿ ಆ ದಾರಿಲಿ ಹಾದು ಹೋಗ್ತಾನೆ. ಆಗ ಈ ಮಗು ನೋಡ್ತಾನೆ. ಮಗು ನೋಡ್ದಟ್ಟಿಗೆ ಅವನಿಗೆ ಅದು ಯಾಕೆ ಮನ್ಸು ಬಂತೋ ಗೊತ್ತಿಲ್ಲ, ಆ ಮಗುಗೆ ಚಾಕ್ಲೇಟ್ ಆಸೆನೋ ಬಿಸ್ಕಿಟ್ ಆಸೆನೋ ತೋರಿಸಿ ಒಟ್ನಲ್ಲಿ ಏನೋ ತಿಂಡಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಮಗುನ ಕರ್ಕೊಂಡೋಗ್ತಾನೆ. ಆ ಪುಟ್ಟ ಮಗು, 5 ವರ್ಷದ ಬಾಲಕಿ, ಅದಕ್ಕೇನು ಗೊತ್ತಾಗುತ್ತೆ? ಆ ಮಗು, ಆ ಅಪ್ಪ ನನಗೆ ಮೋಸ ಮಾಡ್ತಾನೆ, ನನಗೇನೋ ಮಾಡ್ತಾನೆ, ನನಗೆ ತಿಂಡಿ ಕೊಡಿಸಲ್ಲ ಅಂತ ಗೊತ್ತಾಗಲ್ಲ. ಅದೇನು ಗೊತ್ತಾಗದಿರೋ ವಯಸ್ಸು. ಯಾಕೆ ನಾವು ಕೂಡ ಆ ಏಜ್ನ ದಾಟಿ ಮುಂದೆ ಬಂದಿದ್ದೀವಿ. ಆ ಏಜಲ್ಲಿ ಹೇಗಿದ್ವಿ ನಾವು ಅನ್ನೋದು ನಮ್ಗೆ ಗೊತ್ತಿದೆ, ಆಯಿತಾ? ಕರೆದ ತಕ್ಷಣ ಪಾಪ ಆ ಹುಡುಗಿ ಮಗು ಹಳ್ಳಿ ಕಡೆ ಹೆಂಗಿರ್ತದೆ ಅಂದರೆ ಯಾರು ಕರೆದ್ರೂ ಹೋಗ್ತಾ ಇರ್ತವೆ ಮಕ್ಕಳುಗಳು. ಅದನ್ನು ಒಂದು ಹಳ್ಳಿ ಅಂತ ತಿಳ್ಕೊಂಬಿಡುತ್ತೆ ಆ ಹುಡುಗಿ ಮಗು. ಕರೆದ ತಕ್ಷಣ ಏನೋ ಅವರ ಅಣ್ಣನೋ ಚಿಕ್ಕಪ್ಪನೋ ಮಾಮನೋ ಕರೆಯೋ ಪ್ರೀತಿಯಿಂದ ಕರೀತಾರಲ್ಲ, ಆ ಥರ ಇವರು ಕರೀತಾ ಇದ್ದಾರೆ ಅಂದ್ಕೊಂಡು ನಂಬ್ಕೊಂಡು ಹೋಗುತ್ತೆ. ಆ ನಂಬಿಕೆಗೆ ಆ ವಿಕೃತ ಕಾಮಿ ಮೋಸ ಮಾಡ್ತಾನೆ ಫ್ರೆಂಡ್ಸ್. ಎಂಥ ಮೋಸ ಅಂತೀರಿ? ಆ 5 ವರ್ಷದ ಎಳೆ ಕಂದನ್ನು ಕರ್ಕೊಂಡೋಗಿ ಅಲ್ಲೇ ಹತ್ರದಲ್ಲಿದ್ದು ಒಂದು ಶೆಡ್ಡಿಗೆ ಕರ್ಕೊಂಡೋಗಿ ಅಲ್ಲಿ ಬಲಾತ್ಕಾರ ಮಾಡ್ತಾನೆ. ಮತ್ತು ಆ ಟೈಮಲ್ಲಿ ಆ ಮಗು ಕಿರ್ಚ್ಕೊಳ್ಳೋಕ್ಕೆ, ಯಾಕೆಂದರೆ ಅದು ಆ ಏಜ್ ಅಲ್ಲ, ಅದು ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಆ ಮಗುಗೆ ಸಾಧ್ಯನೇ ಇಲ್ಲ. ಒಂದು ಇರುವೆ ಕಚ್ಚಿದ್ರು ಗಂಟುಗಟ್ಟಲೆ ಹೇಳ್ತವೆ ಮಕ್ಕಳು, 5 ವರ್ಷದ ಮಕ್ಕಳು. ಅಂಥ ಮಗುನ ತಗೊಂಡೋಗಿ ಇಂಥ ಕೆಲಸಕ್ಕೆ ಬಳಸ್ಕೊಂಡ್ರೆ ಆ ಮಗು ಎಷ್ಟು ಕಷ್ಟಪಟ್ಟಿರಬೇಕು, ಎಷ್ಟು ನೋವು ಅನುಭವಿಸಿರ್ಬೇಕು. ಆಗ ಅದು ಕಿರ್ಚ್ಕೊಳ್ಳುತ್ತೆ, 4 ಜನ ಸೇರ್ಬೋದು ಅನ್ನೋ ಕಾರಣಕ್ಕೆ ಆ ವಿಕೃತ ಕಾಮಿ ಆ ಮಗುನೇ ಸಾಯಿಸ್ತಾನೆ. ಸಾಯಿಸಿ ತಾನು ಅಂದ್ಕೊಂಡಿರೋದನ್ನು ಸಾಧಿಸ್ತಾನೆ. ಆಮೇಲೆ ಹೊಟ್ಟೋಯ್ತಾನೆ. ಇಲ್ಲಿ ಅಡುಗೆ ಮಾಡ್ತಿದ್ದ ಅಮ್ಮ ತುಂಬ ಹೊತ್ತಾದರೂ ಮಗು ಹೊರಗಡೆ ಮನೆ ಮುಂದೆನೇ ಆಟ ಆಡ್ತಾ ಇರುತ್ತಲ್ಲ, ಬರಲಿಲ್ಲ, ಅದ್ರ ಸೌಂಡ್ ಕೇಳಿಸ್ತಾ ಇಲ್ಲ. ಇರು ಏನಾಯಿತು ಅಂತ ಹೊರಗೆ ಬಂದು ನೋಡ್ತಾಳೆ, ಮಗು ಕಾಣಿಸಲ್ಲ. ಆಗ ಅಕ್ಕಪಕ್ಕದಲ್ಲಿ ಎಲ್ಲ ಹೋಗಿ ಹುಡುಕಾಡ್ತಾಳೆ, ಎಲ್ಲೂ ಕಾಣಿಸಲ್ಲ. ಆಗ ಅಲ್ಲಿರೋ ಸುತ್ತಮುತ್ತಲು ಜನಗಳಿಗೆಲ್ಲ ಹೇಳಿ ಹುಡುಕಿಸ್ತಾಳೆ, ಕಾಣಿಸಲ್ಲ. ತಂದೆ ಕೆಲ್ಸಕ್ಕೆ ಹೋಗಿರ್ತಾರೆ. ಕೊನೆಗೆ ಎಲ್ಲೂ ಸಿಗದಿದ್ದಾಗ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ತಾರೆ. 5 ವರ್ಷದ ಮಗು ಅಂದ ತಕ್ಷಣ ಪೊಲೀಸ್ನವ್ರು ಕೂಡ ಬೇಗನೆ ಅಲರ್ಟ್ ಆಗ್ತಾರೆ. ಆಗ ಬಂದು ಸ್ಪಾಟ್ ನೋಡ್ತಾರೆ, ಇಲ್ಲೇ ಆಡ್ತಾಯಿತ್ತು, ನಮ್ಮ ಮನೆಯೊಳಗೆ ಕೆಲಸ ಮಾಡ್ತಿದ್ದೆ ಅಂತ ತಾಯಿ ಹೇಳಿದಾಗ ಇಲ್ಲಿ ಏನೋ ನಡೆದಿದೆ ಅಂತ ಒಂದು ಐಡಿಯಾ ಪೊಲೀಸ್ನವ್ರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ಅವ್ರ ದಿನ ಕೆಲಸನೇ ಅಂಥದ್ದು, ಏನೋ ಒಂದಾಗಿದೆ ಅಂತ ಗೊತ್ತಾಗುತ್ತೆ. ಆವಾಗ CCTV footage ಇನ್ನೇನೇನು ಸಾಧ್ಯನೋ ಟೆಕ್ನಿಕಲ್ ಎವಿಡೆನ್ಸ್ನ ಚೆಕ್ ಮಾಡೋಕೆ ನೋಡ್ತಾರೆ, ಸಿಗುತ್ತೆ. ಆ ಮಗುನ ಯಾವುದೋ ಒಬ್ಬ ಕಾಮಿ ಎತ್ಕೊಂಡೋಗಿರ್ತಾನೆ. ಹಾಗೆ ಆ CCTV ಫುಟೇಜ್ಗಳನ್ನೆಲ್ಲ ಅಲ್ಲಿಂದ ನೆಕ್ಸ್ಟ್ ಯಾವ ಕಡೆ ಹೋಗ್ತಿದ್ದಾನೆ, ಅಲ್ಲಿ ಮುಂದೆ ಯಾವುದು CCTV ಇದೆ, ಎಲ್ಲಿದೆ ಅಂತೆಲ್ಲ ನೋಡ್ಕೊಂಡು ಹೋದಾಗ ಆ ವಿಕೃತ ಕಾಮಿ ಆ ಮಗುನ ಒಂದು ಶೆಡ್ಡು ಕರ್ಕೊಂಡೋಗಿ ಬಳಸ್ಕೊಂಡಿರ್ತಾನೆ. ಆಗ ಅದು ಕಿರ್ಚುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ವಿಕೃತವಾಗಿ ಸಾಯಿಸಿರ್ತಾನೆ. ಇದೆಲ್ಲ ಗೊತ್ತಾಗುತ್ತೆ. ಆಗ ಹೋಗಿ ನೋಡ್ತಾರೆ. ನೋಡಿದಾಗ ಮಗು ಸತ್ತೋಗಿರುತ್ತೆ. ಆಗ ಆ ಸ್ಪಾಟಲ್ಲಿ ಇದ್ದಿದ್ದು ಒಬ್ಬರು PSI ladies ಅವರು, ಅನ್ನಪೂರ್ಣ ಅಂತ. ಆ ಮಗುವಿನ ದೇಹ ನೋಡಿದ ತಕ್ಷಣ ಅವರು ತುಂಬ ಎಮೋಷ್ನಲ್ ಆಗ್ತಾರೆ. ಯಾಕೆಂದರೆ ಅವರು ಒಂದು ಹೆಣ್ಣಾಗಿರ್ತಾರೆ. ಅವ್ರಿಗೆ ಅಲ್ಲಿ ನಡೆದಿರೋ ಘಟನೆದು ಪೂರ್ತಿ ಕಣ್ಮುಂದೆ ಬರುತ್ತೆ, ಏನಾಗಿರ್ಬೋದು ಇದು ಅಂತ ಹೇಳ್ಬಿಟ್ಟು. ಆಗ ಆ CCTV ಫುಟೇಜ್ನಲ್ಲಿ ರೆಕಾರ್ಡ್ ಆಗಿರ್ತಾನಲ್ಲ ಈ ವಿಕೃತ ಕಾಮಿ, ಅವನ್ನ ಹುಡುಕ್ತಾ ಹೋಗ್ತಾರೆ. ಇದು ತುಂಬ ಹೊತ್ತೇನೂ ತಗೊಳ್ಳಲ್ಲ. ಅದಕ್ಕೆ ಮುಂಚೆನೇ ಆ ಮಗುನ ಪೋಸ್ಟ್ ಮಾರ್ಟಮ್ ಕಳಿಸ್ತಾರೆ, ಎವಿಡೆನ್ಸ್ಗಳೆಲ್ಲ ಕಲೆಕ್ಟ್ ಮಾಡ್ತಾರೆ. CCTV ಫುಟೇಜಲ್ಲಿ ಇರ್ತಾನೆ. ಆ ಮಗುವಿನ ದೇಹದ ಮೇಲಿರೋ ಬಟ್ಟೆಗಳ ಮೇಲೆ ಇವನ ಕೂದಲುಗಳು ಸಿಗುತ್ತೆ, ಎಲ್ಲ ಎವಿಡೆನ್ಸ್ ಸಿಗುತ್ತೆ. ಒಬ್ಬನ್ನ ನಾವು ಅಪರಾಧಿ ಅಂತ ಅನ್ಬೇಕಂದ್ರೆ ಒಂದು 10 ಎವಿಡೆನ್ಸ್ ಬೇಕು. ಆ ಥರ ಎಲ್ಲ ಎವಿಡೆನ್ಸ್ ಸಿಗುತ್ತೆ. ಆ ಸಿಕ್ಕ ತಕ್ಷಣವೇ ಅವನ್ನ ಹುಡ್ಕೋ ಪ್ರಯತ್ನ ಮಾಡ್ತಾರೆ, ಸಿಗಾಕತ್ತಾನೆ, ಎಲ್ಲೂ ಹೋಗಲ್ಲ ಅವನು. ಆಗ ಅವನ್ನ ಕರ್ಕೊಂಬಂದು ಎನ್ಕ್ವೈರಿ ಮಾಡ್ತಾರೆ, ವಿಚಾರಣೆ ಮಾಡ್ತಾರೆ. ಆ ವಿಚಾರಣೆಯಲ್ಲಿ ಅವನು ಒಪ್ಕೋತಾನೆ, ಹೌದು ನಾನು ಹಿಂಗೆ ಹಿಂಗೆ ಮಾಡಿದೆ, ಹೌದು ನಾನೇ ಮಾಡಿದ್ದು ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಸ್ಥಳ ಮಹಜರು ಮಾಡ್ಬೇಕಲ್ಲ, ಸ್ಪಾಟ್ ನೋಡ್ಸೋಕ್ಕೆ ಕರ್ಕೊಂಡೋಗ್ತಾರೆ. ಏನೇನು ಹೆಂಗೆ ಹೆಂಗಾಯಿತು ಅಂತ. ಅವ್ನು ಒಪ್ಕೊಂಡ್ರೆ ಒಂದು ಸಾಮಾನ್ಯವಾಗಿ ಏನಾಗುತ್ತೆ, ಕೆಲವು ಕೇಸ್ಗಳಲ್ಲಿ ಬೇರೆಯವ್ರು ಸುಮ್ಮನೆ ಒಪ್ಕೊಳ್ಳೋ ಚಾನ್ಸ್ ಇರುತ್ತೆ, ಯಾರು ಒಪ್ಕೊಳ್ಳಲ್ಲ ಅಂಥದ್ದು ಏನೋ ಒಂದು ಕಾರಣ ಇರುತ್ತೆ. ಆ ಕಾರಣಕ್ಕೆ CCTV ಫುಟೇಜಲ್ಲಿ ಇರುತ್ತಲ್ವ, ಅದನ್ನು ಸೇಮ್ ಹೇಳ್ತಾನ ಅಂತ ಪೊಲೀಸ್ನವರೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಆ ಥರ ಮಾಡ್ಬೇಕಾದ್ರೆ ಎಲ್ಲ ಅವನ ಮನೆ, ಆ ಮಗು ಹೆಂಗೆ ಆಡ್ತಿತ್ತು, ನೀನು ಯಾವ ಟೈಮಲ್ಲಿ ಬಂದೆ, ಎಲ್ಲಿತ್ತವಾಗ, ಏನಂತೇಳಿ ಕರೆದೆ, ಈ ಥರ ಎಲ್ಲ ಎನ್ಕ್ವೈರಿ ನಡೀತದೆ. ಹಿಂಗೆಲ್ಲ ಎನ್ಕ್ವೈರಿಗೂ ಸಹಕಾರ ಮಾಡ್ತಾನೆ. ಕೊನೆಗೆ ನೀನು ಎಲ್ಲಿದೆಯಾ ಅಂದಾಗ ಅವನೊಂದು ಅಲ್ಲೇ ಅಲ್ಲೋ ಅವನು ಕೂಡ ಒಂದು ಬಾಡಿಗೆ ಮನೆ, ಒಂದು ಶೆಡ್ ಥರ ಇರೋ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಆಗ ಅವರಿಗೆ ಗೊತ್ತಾಗುತ್ತೆ, ಇವನು ಹುಬ್ಬಳ್ಳಿಯವನಲ್ಲ, ಕರ್ನಾಟಕದವನಲ್ಲ, ಬಿಹಾರ್ನವನು ಅಂತ.
ಸರಿ, ಅವನಿಗೆ ಯಾರು ಹಿಂದೂ ಮುಂದೆ ಯಾರೂ ಇಲ್ಲ. ಅವನಿರೋ ಜಾಗನೂ ಸ್ಥಳ ಮಹಜರು ಮಾಡ್ತಾರೆ, ಇದನ್ನೂ ಮಾಡ್ತಾರೆ. ಆ ಮಾಡೋ ಟೈಮ್ನಲ್ಲಿ ಏನು ಮಾಡ್ತಾರೆ, ಅವನಿಗೆ ಕನ್ಫರ್ಮ್ ಆಗುತ್ತೆ, ಸಾಕ್ಷಿ ಸಮೇತ ಸಿಗಾಕೊಂಡಿದ್ದೀನಿ ನಾನು, ಇನ್ನು ನನ್ನನ್ನು ಉಳಿಸಲ್ಲ ಇವರು, ಹೇಗಾದರೂ ಮಾಡಿ ನಾನು ಎಸ್ಕೇಪ್ ಆಗಬೇಕು. ಇದೇನೋ ಬೀಸದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಅಂತಾರಲ್ಲ, ಹಾಗೆ ಅವನಿಗೆ ಯೋಚನೆ ಬರುತ್ತೆ, ಹೇಗಾದರೂ ಮಾಡಿ ತಪ್ಸ್ಕೊಂಬಿಡ್ಬೇಕು, ತಪ್ಸ್ಕೊಂಡು ನೋಡೋಣ ಮುಂದಕ್ಕೆ ಸಿಗಾಕತ್ತೀನಿ ಇಲ್ವೋ ಅಂದ್ಬಿಟ್ಟು. ಯಾಕೆ ನಾವೊಂದು ಬಿಹಾರು ಎಸ್ಕೇಪ್ ಆಗೋ ಯೋಚನೆ ಮಾಡ್ತಾನೆ. ಆಗ ಸ್ಥಳ ಮಹಜರ್ಗೆ ಹೋದಾಗ ಇವನು ಎನ್ಕ್ವೈರಿ ಮಾಡ್ತಾ ಇರ್ಬೇಕಾರೆ ಪೊಲೀಸ್ನವ್ರಿಗೆ ಚಳ್ಳೆಹಣ್ಣು ತಿನ್ಸೋಕ್ಕೆ ಕಲ್ಲು ತೊಗೊಂಡು ಹೊಡಿಯೋದು, ಅಲ್ಲಿಂದ ಎಸ್ಕೇಪ್ ಆಗೋ ಪ್ರಯತ್ನ ಪಡ್ತಾನೆ. ಆಗ ಅವ್ರೇನು ಒಬ್ರು ಇಬ್ಬರು ಇರೋಲ್ಲ, ಒಬ್ಬ ಕೊಲೆಗಾರ ಒಬ್ಬ ಅತ್ಯಾಚಾರಿನ ಎನ್ಕ್ವೈರಿ ಮಾಡ್ಬೇಕಾದ್ರೆ 4-5 ಜನ ಪೊಲೀಸ್ನವ್ರು ಇರ್ತಾರೆ. ಅದರಲ್ಲಿ ಈ ಮಗುನ ಫಸ್ಟ್ ಟೈಮು ನೋಡಿರ್ತಾರಲ್ಲ ಘಟನೆ ಸ್ಥಳದಲ್ಲಿ ಅನ್ನಪೂರ್ಣ ಅವರು ಇರ್ತಾರೆ. ಅವ್ರಿಗೆ ಇವನ ಮೇಲೆ ಎಲ್ಲಿಲ್ಲೂ ಕೋಪ ಇರುತ್ತೆ. ಯಾಕೆಂದರೆ ಒಂದು ಸಣ್ಣ ಮಗು, 5 ವರ್ಷದ ಮಗು ಅದು. ಆ ಮಗುನ ಈ ಕೃತ್ಯಕ್ಕೆ ಹೆಂಗೆ ಬಳಸ್ಕೊಳಕ್ಕೆ ಮನಸ್ಸು ಬರುತ್ತೆ, ಇವನು ಎಂಥ ವಿಕೃತ ಕಾಮಿ ಇರಬೇಕು, ಎಂಥ ವಿಕೃತ ಮನಸ್ಸಿರಬೇಕು ಅನ್ನೋದು ಅವನಿಗೆ ಆ ಅನ್ನಪೂರ್ಣ ಅವರಿಗೆ ತುಂಬ ಇದಿರುತ್ತೆ. ಆಗ ಇವನು ಯಾವಾಗ ಎಸ್ಕೇಪ್ ಆಗಿ ನೋಡ್ತಾನೆ, ಅವರು ವಾರ್ನ್ ಮಾಡ್ತಾರೆ, ತಪ್ಸ್ಕೋಬೇಡ ನೋಡು ಸೂಟ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಏನು ಹೇಳ್ತಾರೆ, ಏನು ಹೇಳಿದ್ರು ಕೇಳಲ್ಲ ಅವನು. ಇವ್ರಿಗೆ ಕಲ್ಲಲ್ಲಿ ಹೊಡೆದು ಓಡೋಕೆ ಶುರು ಮಾಡ್ತಾನೆ. ಫಸ್ಟು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ, ಒಂದು ಸುತ್ತು ಎರಡು ಸುತ್ತು ಹಾರಿಸ್ತಾರೆ, ಕೇಳಲ್ಲ ಅವನು, ಓಡ್ತಾನೆ ಇರ್ತಾನೆ. ಏನು ಬಿಟ್ಟರೆ ತಪ್ಸ್ಕೊತಾನೆ ಇವನು ಅಂದ್ಬಿಟ್ಟು ಫಸ್ಟ್ ಕಾಲಿಗೆ ಶೂಟ್ ಮಾಡ್ತಾರಂತೆ. ಇದು ನಾವು ನೋಡಿಲ್ಲ, ನಾವು ಹೇಳಿದ್ದು ಕೇಳಿದ್ದು ನಿಮ್ಗೆ ಹೇಳ್ತಾ ಇದ್ದೀವಿ. ಫಸ್ಟು ಕಾಲಿಗೆ ಶೂಟ್ ಮಾಡ್ತಾರಂತೆ, ಹಂಗೂ ಅವನು ನಿಲ್ಲಲ್ಲ, ಓಡ್ತಾನೆ. ಹಂಗೆ ಮತ್ತೆ ಫೈರ್ ಮಾಡಿದಾಗ ಒಂದು ಎದೆ ಭಾಗಕ್ಕೋ ಬೆನ್ನಿಗೋ ಟಚ್ ಆಗಿ ಅವನು ಸತ್ತೋಗ್ತಾನೆ, ಎನ್ಕೌಂಟ್ರ್ ಆಗ್ತಾನೆ. ಫ್ರೆಂಡ್ಸ್, ಈಗ ಏನಾಗಿದೆ ಅಂದರೆ, ಈ ಪೊಲೀಸ್ನವ್ರು ಮಾಡಿರೋದು ಒಳ್ಳೆ ಕೆಲಸನೇ, ಆದರೆ ಇದು ಕಾನೂನಲ್ಲಿ ಇಲ್ಲ, ಯಾಕೆಂದರೆ ಸಡನ್ನಾಗಿ ಈಗ ತಾನೇ ಘಟನೆ ನಡೆದಿದೆ, ಈಗ ತಾನೇ ಆರೋಪಿ ಸಿಕ್ಕಿದ್ದಾನೆ, ಆಯಿತಾ, ನಿಮಗೆ ಏನೇ ಸಾಕ್ಷಿಗಳು ಸಿಕ್ಕಿರ್ಬೋದು, ಅದು ಕೋರ್ಟಲ್ಲಿ ನಡಿಬೇಕು, ಕೇಸ್ ಆಗಬೇಕು, ಆಮೇಲೆ ಜಡ್ಜದಕ್ಕೆ ಒಂದು ತೀರ್ಮಾನ ಕೊಡಬೇಕು, ಇದು ರೂಲ್ಸ್ ಇರೋದು. ಆದರೆ ಇಲ್ಲಿ ಏನಾಗುತ್ತೆ, ಅವ್ನು ತಪ್ಸ್ಕೊಳ್ಳೋ ಕಾರಣಕ್ಕೋಸ್ಕರ ಪೊಲೀಸ್ನವ್ರು ಏನು ಮಾಡ್ತಾರೆ, ಶೂಟ್ ಮಾಡಿ ಎನ್ಕೌಂಟ್ರ್ ಮಾಡಿ ಸಾಯಿಸ್ಬಿಡ್ತಾರೆ. ಇಲ್ಲಿ ಏನಾಗಿದೆ, ಆ ಘಟನೆ ನಡೆದ ಊರಲ್ಲಿ, ಹುಬ್ಳಿನಲ್ಲಿ ಆ ಘಟನೆ ನಡೆದ ಸ್ಥಳದಲ್ಲಿ ಸುತ್ತಮುತ್ತಲಿದ್ದವ್ರಿಗೆಲ್ಲ ತುಂಬ ಕೋಪ ಬಂದಿರುತ್ತೆ. ಅವನ್ನ ನಮ್ಮ ಕೈಗೆ ಒಪ್ಪಿಸಿ ನಾವು ಸಾಯಿಸ್ತೀವಿ, ನಾವು ಅವನಿಗೆ ಸರಿಯಾದ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಪೊಲೀಸ್ನವ್ರು ಎನ್ಕೌಂಟ್ರ್ ಮಾಡಿದಾಗ ಅಂದರು ಅಂದರೆ ಅದು ಸಹಜವಾಗಿ ಎಲ್ರಿಗೂ ಖುಷಿ ಆಗುತ್ತೆ. ಆದರೆ ಕೆಲವರು ಇದನ್ನೂ ಕೂಡ ವಿರೋಧ ಮಾಡೋರಿದ್ದಾರೆ. ಯಾಕೆಂದರೆ ಇದು ಕಾನೂನಲ್ಲಿಲ್ಲ.
ಹಾಗಾಗಿ ಇದನ್ನು ಕೂಡ ವಿರೋಧ ಮಾಡ್ತಾರೆ. ಆಯಿತು, ಕಾನೂನು ಪ್ರಕಾರ ಹೋದಾಗ ಅದು ಒಂದು ತಪ್ಪೆ, ಆದರೆ ಅವ್ರೇನು ಬೇಕು ಅಂತ ಮಾಡಿಲ್ಲ. ಈಗ ಫಿಲಮ್ಗಳಲ್ಲಿ ತೋರಿಸ್ತಾರೆ, ಆಯಿತು ನಿನ್ನ ಬಿಡ್ತೀನಿ ಓಡೋಗು ಅಂತ ಹೇಳ್ಬಿಟ್ಟು ಅವನು ಓಡೋಕೆ ಬಿಟ್ಬಿಟ್ಟು ಅವ್ನು ಓಡೋಗ್ತಿದ್ದ, ನಾವು ಸೂಟ್ ಮಾಡಿದ್ವಿ ಅಂತ. ಅದು ಅಲ್ಲಿ ನಡೆದಿಲ್ಲ, ಆಯಿತಾ? ಹಂಗಾಗಿ ಅವ್ನು ನಿಜವಾಗ್ಲೂ ತಪ್ಸ್ಕೊಳಕ್ಕೆ ಪ್ರಯತ್ನ ಪಟ್ಟ, ಅವರು ತಡೆಯೋಕ್ಕೆ ಪ್ರಯತ್ನ ಪಟ್ಟರು, ಆಗಿಲ್ಲ, ಸೂಟ್ ಮಾಡಿದ್ರು. ಇಲ್ಲಿ ಆ ಮಗುಗೆ, ಮಗು ತಂದೆ ತಾಯಿಗೇನೋ ನ್ಯಾಯ ಸಿಕ್ತು, ಅವನು ಸತ್ತ, ಅವನು ಆಯಿತು. ಆದರೆ ಆ ಏನು ಅರಿಯದ ಕಂದ, 5 ವರ್ಷದ ಕಂದ ಏನು ಪಾಪ ಮಾಡಿತ್ತು ಫ್ರೆಂಡ್ಸ್? ಅವರು ಹೊಟ್ಟೆಪಾಡಿಗೋಸ್ಕರ ಊರು ಬಿಟ್ಟು ಊರು ಬಂದು ಜೀವನ ಕಟ್ಕೋತಾ ಇದ್ರು. ಅವ್ರ ಅಪ್ಪ ಅಮ್ಮ ಇದ್ದಿದ್ದು ಒಂದೇ ಮಗು. ಈಗ ಆ ಮಗು ಸತ್ತೋಯ್ತು. ಈ ನ್ಯಾಯ ಸಿಕ್ತು, ಅವ್ನು ಸತ್ತೋದ್ರಿಂದ ಈ ಮಗು ಬದುಕಲ್ಲ, ಅದಕ್ಕಾಗಿರೋ ಅನ್ಯಾಯ ಸರಿ ಹೋಗಲ್ಲ, ಅವ್ರ ನೋವನ್ನ ಯಾರೂ ತೊಗೊಳಕ್ಕಾಗಲ್ಲ ಅಲ್ವಾ? ಮತ್ತು ಈ ಕೇಸಲ್ಲಿ ಕೆಲವರು ಹೇಳ್ತಾ ಇದ್ದಾರೆ, ಅವನು ನಮ್ಮ ಕರ್ನಾಟಕದವನಲ್ಲ, ನಮ್ಮ ಹುಬ್ಬಳ್ಳಿಯವನಲ್ಲ, ಬೇರೆ ರಾಜ್ಯದವನು, ಬಿಹಾರದವನು ಅನ್ನೋ ಕಾರಣಕ್ಕೆ ನೀವು ಅವನ್ನ ಎನ್ಕೌಂಟ್ರ್ ಮಾಡಿದ್ರಿ. ಅದೇ ನಮ್ಮ ಕರ್ನಾಟಕದವನು, ನಮ್ಮ ಲೋಕಲ್ ಅವನು, ಒಬ್ಬ ಪ್ರಭಾವಿ ವ್ಯಕ್ತಿಯ ಮಗನೋ, ತಮ್ಮನೋ, ಅಣ್ಣನೋ ಈ ಥರ ಏನಾದರೂ ಆಗಿದ್ದರೆ, ರಾಜಕಾರಣಿ ಮಕ್ಕಳು ಇಲ್ಲ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋರೇ ಮಕ್ಕಳುಗಳು ಹಿಂಗೆಲ್ಲ ತುಂಬ ಕೇಸ್ಗಳಾಗಿದೆ, ಮಾಡಿದ್ದಿದ್ರೆ ಇದೇ ಥರ ಎನ್ಕೌಂಟ್ರ್ ಮಾಡ್ತಿದ್ರ? ಹೌದು, ಅದು ಕೂಡ ಸತ್ಯ ಫ್ರೆಂಡ್ಸ್. ಯಾಕೆಂದರೆ ಎಲ್ಲ ಕೇಸಲ್ಲೂ ಇದು ಹಿಂಗಾಗೋದಿಲ್ಲ. ಪ್ರಭಾವಿ ಮಕ್ಕಳು ಅಂದ ತಕ್ಷಣವೇ ಸ್ವಲ್ಪ ಎಂಥ ಸ್ಟ್ರಿಕ್ಟ್ ಆಫೀಸರ್ ಆದರೂ ಒಂದು ಸತಿ ಯೋಚನೆ ಮಾಡ್ತಾನೆ. ಯಾಕೆ ಅಂತಂದರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ ಅವರ ಕೆಲಸಕ್ಕೆ ಆಪತ್ತು ಬರುತ್ತೆ. ಯಾಕೆಂದರೆ ಅವ್ರು ಅಷ್ಟು ಪ್ರಭಾವಿಗಳಾಗಿರ್ತಾರೆ, ದುಡ್ಡಿರುತ್ತೆ ಅವರಿಗೆ, ರಾಜಕಾರಣಿಗಳ ಇನ್ಫ್ಲುಯೆನ್ಸ್ ಇರುತ್ತೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಇದಿರುತ್ತೆ. ಹಾಗಾಗಿ ಕೆಲಸನೇ ಹೋಗೋಂಥ ಚಾನ್ಸ್ ಇರುತ್ತೆ. ಆ ಟೈಮಲ್ಲಿ ಅವರು ಇದನ್ನೆಲ್ಲ ಯೋಚನೆ ಮಾಡಬೇಕಾಗತ್ತೆ. ಬಟ್ ಇಲ್ಲಿ ಅವ್ನು ನಮ್ಮವನಲ್ಲ, ಅವ್ನಿಗೆ ಯಾರೂ ಪ್ರಭಾವಿಗಳಿಲ್ಲ ಅನ್ನೋ ಕಾರಣಕ್ಕೆ ಮಾಡಿಲ್ಲ. ಆ ಘಟನೆ ಇದ್ದಿದ್ದೇ ಹಾಗೆ, ನಡೆದಿದ್ದೇ ಹಾಗೆ, ಹಂಗಾಗಿ ಅದು ನಡೆದೋಗಿದೆ. ಇದು ಸಹಜ ಕೂಡ. ಯಾಕೆ ಅಂತಂದರೆ ನಮ್ಮಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ ನಡೆಯೋದೇ ಹಿಂಗೆ. ಯಾರೋ ಒಬ್ಬ ಬಡವ ಏನೋ ಒಂದು ಮಾಡಿ ಸಿಗಾಕೊಂಡ್ರೆ ಅವನನ್ನು ನಡ್ಸ್ಕೊಳ್ಳೋ ರೀತಿಯೇ ಬೇರೆ ಪೊಲೀಸ್ನವರು. ಆದರೆ ಪ್ರಭಾವಿ ವ್ಯಕ್ತಿಗಳು ಏನಾದ್ರು ತಪ್ಪು ಮಾಡಿ ಸಿಗಾಕೊಂಡಾಗ ನಡ್ಸ್ಕೊಳ್ಳೋ ರೀತಿಯೇ ಬೇರೆ. ಇದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಆದರೂ ಕೂಡ ಇದು ಸರಿಯಾದ ಕ್ರಮ ಈ ವಿಚಾರದಲ್ಲಿ, ಬೇರೆ ವಿಚಾರದಲ್ಲೆಲ್ಲ, ಈ ವಿಚಾರದಲ್ಲಿ. ಯಾಕೆ ಅಂತಂದರೆ ಅವನು ನನಗೆ ಬಿಟ್ಟಿದ್ದಿದ್ರೆ, ಕೋರ್ಟು ಕಚೇರಿ ಇನ್ನೊಂದು ಇನ್ನೊಂದು ಅಂತ ಹೋಗಿದ್ದಿದ್ರೆ, ಅಥವಾ ಅವನು ಸಿಗದೇ ಇದ್ದಿದ್ದರೆ ಅವನು ಮುಂದೆ ಇಂಥವು ಇನ್ನೂ ಹತ್ತಾರು ಇಂಥವು ಮಾಡೋ ಚಾನ್ಸ್ ಇತ್ತು. ಇಲ್ಲಿಗೆ ಮುಗಿದೋಯ್ತು ಅವನು, ಅಲ್ವಾ? ಈಗ ನಾವೇನು ಮಾಡಬೇಕು ಅಂತಂದರೆ, ಪೊಲೀಸ್ ಡಿಪಾರ್ಟ್ಮೆಂಟು ಅವ್ನಿಗೆ ಇನ್ಯಾರ್ಯಾರು ಸಂಬಂಧ ಇದ್ದಾರಾ, ಫ್ರೆಂಡ್ಸ್ ಆಗಲಿ ಇನ್ನೊಬ್ರು ಯಾರು ಇದ್ದಾರಾ, ಇದಕ್ಕಿಂತ ಮುಂಚೆ ಇಂಥ ಕೃತ್ಯಗಳು ಅವನಿಂದ ನಡೆದಿದೆಯಾ ಅಂತ ಎನ್ಕ್ವೈರಿ ಮಾಡಬೇಕು. ನಡೆದಿದ್ದರೆ ಅವ್ರನ್ನೂ ಕೂಡ ಎಡೆಮುರಿ ಕಟ್ಟಿ ಜೈಲಿಗೆ ಹಾಕಬೇಕು. ಯಾಕೆಂದರೆ ಅವರು ಕೂಡ ಡೇಂಜರೇ. ಯಾಕೆ ಇವನ ಫ್ರೆಂಡ್ಸು ಅಂಥವ್ರಿದ್ದರೆ, ಅಂಥವ್ರಿಲ್ಲದೆ ಒಳ್ಳೆಯವರಿದ್ದರೆ ಓಕೆ, ಏನು ತೊಂದರೆ ಇಲ್ಲ. ಯಾಕೆಂದರೆ ಇವತ್ತು ಹೊಟ್ಟೆಪಾಡಿಗೋಸ್ಕರ ರಾಜ್ಯ ಬಿಟ್ಟು ರಾಜ್ಯಕ್ಕೆ, ನಮ್ಮ ರಾಜ್ಯದಿಂದನೂ ಬೇರೆ ರಾಜ್ಯಕ್ಕೆ ಹೋಗ್ತಿದ್ದಾರೆ, ದೇಶಕ್ಕೆ ಹೋಗ್ತಿದ್ದಾರೆ, ಆಯಿತಾ? ಅಂಥವ್ರಿದ್ದರೆ ಈಗಲೇ ಅವ್ರನ್ನ ಎಡೆಮುರಿ ಕಟ್ಟೋದು ಒಳ್ಳೆಯದು. ಇಲ್ಲಾಂದರೆ ಇಂಥವು ಮುಂದೆ ಎಷ್ಟಾಗ್ತಾವೋ ಗೊತ್ತಿಲ್ಲ, ಇವನಿಂದನೂ ಮುಂದೆ ಎಷ್ಟಾಗ್ತಿತ್ತೋ ಗೊತ್ತಿಲ್ಲ. ಹಂಗಾಗಿ ಇದಾಗಿರೋದು ಒಳ್ಳೆಯದೇನೆ. ಅದನ್ನು ನಾವು ವೈಯಕ್ತಿಕವಾಗಿ ಹೇಳ್ಬೋದೇ ಹೊರತು ಕಾನೂನಾತ್ಮಕವಾಗಿ ಹೇಳೋಕ್ಕಾಗಲ್ಲ. ಯಾವುದೇ ಎನ್ಕೌಂಟ್ರನ್ನ ನಾವು ಸಮರ್ಥನೆ ಮಾಡ್ಕೊಳಕ್ಕಾಗಲ್ಲ. ಆದರೆ ಇವಾಗ ಆಗ್ತಿರೋ ನೋವಿಗೆ ಇದು ಒಂದು ಸ್ವಲ್ಪ ಔಷಧಿ ಥರ ಕೆಲಸ ಮಾಡಿದೆ ಅಂದರೂ ತಪ್ಪಲ್ಲ. ಈ ಕೆಲಸ ಆಗಿರಲಿಲ್ಲ ಅಂದರೆ ಆ ನೋವು ಇನ್ನೂ ಜಾಸ್ತಿ ಇರ್ತಿತ್ತು ನಮಗೂ ಕೂಡ, ಆ ಕುಟುಂಬಕ್ಕೂ ಕೂಡ. ಹಾಗಾಗಿ ಈ ಕೆಲಸ, ಎನ್ಕೌಂಟ್ರ್ ಕೆಲಸ ಆದಷ್ಟು ಒಂದು ಔಷಧಿಯಾಗಿದೆ ಅಂತ ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ನಮ್ಮ ಸುತ್ತಮುತ್ತಲೂ ಇಂಥವ್ರು ಇರ್ತಾರೆ, ಜಾಗೃತವಾಗಿರಿ. ಮಕ್ಕಳನ್ನ ಆಟ ಆಡೋಕೆ ಬಿಟ್ಬಿಟ್ಟು ನೀವು ನೆಮ್ಮದಿಯಾಗಿ ಒಳಗಡೆ ಕೆಲಸ ಮಾಡೋದು, ಇನ್ನೊಂದೇನೋ ಮಾಡೋದು ಮಾಡಬೇಡಿ. ಆ ವಿಕೃತ ಕಾಮಿಗಳಿಗೆ ದೊಡ್ಡವರೇ ಬೇಕು, ಅವ್ರು ಬೇಕು, ವಯಸ್ಸಾಗಿರೋರು ಬೇಕು, ಸುಂದರವಾಗಿರಬೇಕು ಅನ್ನೋದೇನಿಲ್ಲ ಫ್ರೆಂಡ್ಸ್. ಅದು ಹೆಂಗೆ ಅವ್ರಿಗೆ ಆ ಯೋಚನೆ ಬರುತ್ತೋ ಗೊತ್ತಿಲ್ಲ. ಎಳೆ ಎಳೆ ಮಕ್ಕಳನ್ನ ಕರ್ಕೊಂಡೋಗಿ ಇಂಥ ಕೃತ್ಯ ಮಾಡ್ತವೆ, ಮಾಡಾದ್ಮೇಲೆ ಸಾಯಿಸ್ಬಿಡ್ತಾರೆ, ಎಲ್ಲೂ ಗುರುತಿಸ್ಬಿಟ್ಟು ಹೇಳ್ಬಿಡ್ತಾರೋ ಸಿಗಾಕೊಂಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಹಿಂಗೆಲ್ಲ ಇರ್ಬೇಕಾದ್ರೆ ಮಕ್ಕಳ ಮೇಲೆ ಒಂದು ನಿಗಾ ಇಡಿ. ಬರೀ ನಾವು ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ಒಂದು ಎಜುಕೇಷನ್ನು, ಒಂದು ಬಟ್ಟೆ ತಗೊಟ್ವಿ, ಊಟ ತಗೊಟ್ವಿ ಅಂದ್ರೆ ಆಗಲ್ಲ. ಅವ್ರನ್ನ ತುಂಬ ಕೇರಾಗಿ ಕಾಯಬೇಕು. ಯಾಕೆಂದರೆ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಇದು ತುಂಬ ಸಾಮಾನ್ಯ. ಹಳ್ಳಿಗಳಲ್ಲಾದರೆ ಎಲ್ಲರೂ ಪರಿಚಯ ಇರ್ತಾರೆ, ಯಾರು ಕಣ್ಣು ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ. ಯಾಕೆ ಒಂದು ಚಿಕ್ಕ ಹಳ್ಳಿನಲ್ಲಿ ಎಲ್ಲರೂ ಒಬ್ರಿಗೊಬ್ರು ಪರಿಚಯ ಇದ್ದೇ ಇರ್ತಾರೆ, ಯಾರು ಕಣ್ಣು ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ. ಈ ಸಿಟಿ ಹೆಂಗೆ ಅಂದರೆ ನಮ್ಮ ಪಕ್ಕದ ಮನೆಯವರೇ ನಮಗೆ ಪರಿಚಯ ಇರಲ್ಲ. ಮೊನ್ನೆ ಒಂದು ಬುಕ್ ಸ್ಟೋರ್ಗೆ ಹೋಗಿದ್ದೀವಿ. ಆ ಬುಕ್ ಸ್ಟೋರಲ್ಲಿ ಆ ಬುಕ್ ಸ್ಟೋರ್ ನಡೆಸ್ತಾರೋ ಓನರು ನಮ್ಮ ಪಕ್ಕದ ಮನೆಯಲ್ಲೇ ಇದ್ದಾರೆ, ನಮಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಎಲ್ಲ ಬುಕ್ಕೆಲ್ಲ ತೊಗೊಂಡು ಏನೇನೋ ಐಟಮ್ ಬೇಕಾಗಿತ್ತು ತೊಗೊಂಡು ಮನೆಗೆ ಬಂದಮೇಲೆ ನಮ್ಮ ಮಿಸ್ಸಸ್ ಹೇಳ್ತಾರೆ, ಇವ್ರು ನಮ್ಮ ಪಕ್ಕದ ಮನೆಯವರ ಬುಕ್ ಸ್ಟೋರ್ ಅವರು. ನನಗೆ ಅಲ್ಲಿ ಹೋಗಿ ಬಂದರೂ ನಮ್ಗೆ ಗೊತ್ತಾಗಿಲ್ಲ. ಇದು ಬೆಂಗಳೂರು, ಈ ಥರ ದೊಡ್ಡ ದೊಡ್ಡ ಸಿಟಿ, ಬೆಂಗಳೂರು ಒಂದೇ ಅಂತಲ್ಲ, ದೊಡ್ಡ ದೊಡ್ಡ ಸಿಟಿ ಎಲ್ಲ ಕಡೆ ಇರುತ್ತೆ. ಹಂಗಾಗಿ ಮಕ್ಕಳನ್ನೆತ್ತವರು, ಸ್ವಲ್ಪ ಚಿಕ್ಕ ಮಕ್ಕಳಿದ್ದವರು ಭಾಳ ಕೇರ್ಫುಲ್ ಆಗಿರಿ. ಏನೇ CCTV ಇರಲಿ, ಏನೇ ಸೆಕ್ಯೂರಿಟಿ ಇರಲಿ, ನಮ್ಮ ನಿಗಕ್ಕಿಂತ ದೊಡ್ಡ CCTV ಇನ್ನೊಂದು ಯಾವುದೂ ಇಲ್ಲ. ನಾವು ತಂದೆ ತಾಯಿಗಳು ಎಷ್ಟು ನಿಗಾ ಮಾಡ್ತೀವಿ ಅದೇ ದೊಡ್ಡ CCTV, ಅದೇ ಪೊಲೀಸು. ಹಾಗಾಗಿ ನಮ್ಮ ಸೇಫ್ಟಿನ ಫಸ್ಟ್ ನಾವು ಮಾಡ್ಕೊಳ್ಳೋಣ, ಆಮೇಲೆ CCTVನೂ ಇನ್ನೊಂದು ಇನ್ನೊಂದು ಮೊಬೈಲ್ ಟ್ರ್ಯಾಕಿಂಗು ಅದು ಅದು ಇದು ಅಂತ ಹೋಗೋಣ. ಕೇಡಾದ್ಮೇಲೆ ನಾವು ಏನು ಮಾಡಿದ್ರು ವೇಸ್ಟೇ ಅಲ್ವ ಫ್ರೆಂಡ್ಸ್. ನಾವು ಅದಕ್ಕೆ ಹೇಳೋದು, ಕೇಡು ಆಗಕ್ಕೆ ಮುಂಚೆನೇ ನಾವು ಎಷ್ಟು ಸಾಧ್ಯನೋ ಅಷ್ಟು ಕೇರ್ಫುಲ್ ಆಗಿರೋಣ. ಕೇಡಾದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ನೋಡಿ, ಈಗ ಆ ಮಗು ಇಲ್ಲ, ಈಗ ನಾವು ಏನು ಕೇರ್ಫುಲ್ ಆಗಿದ್ದರೂ ಆ ಮಗು ಬರಲ್ಲ. ಅದೇ ಮುಂಚೆನೇ ಸ್ವಲ್ಪ ಕೇರ್ ತೊಗೊಂಡಿದ್ದಿದ್ರೆ ಇವತ್ತು ನಮ್ಮ ಜೊತೆ ಆ ಮಗು ಇರ್ತಿತ್ತೇನೋ ಅಲ್ವಾ. ಆ ಮಗುಗಾಗಿರೋ ಇದು ಬೇರೆ ಯಾರಿಗೂ ಆಗೋದು ಬೇಡ. ಹಂಗಾಗಿ ಎಲ್ಲರೂ ಕೇರ್ ಆಗಿರಿ, ಕೇರ್ಫುಲ್ ಆಗಿರಿ, ತುಂಬ ಜಾಗೃತೆ ವಹಿಸಿ. ಚಿಕ್ಕ ಮಕ್ಕಳು ಇರೋರು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ, ಹೆಣ್ಮಕ್ಳಿಗೆ ಒಂಥರ ಅಂದರೆ ಗಂಡ್ಸು ಮಕ್ಕಳಿಗೆ ಬೇರೆ ಥರ ಇದೆ.
ಆಯಿತಾ? ಹಂಗಾಗಿ ದಯವಿಟ್ಟು ಚಿಕ್ಕ ಚಿಕ್ಕ ಮಕ್ಕಳು ಇರೋರೆಲ್ಲರೂ ತುಂಬ ಕೇರ್ಫುಲ್ ಆಗಿರಿ. ಇಂಥ ಘಟನೆಗಳು ಸಂಭವಿಸೋಕೆ ಮುಂಚೆನೇ ನಮ್ಮ ಹುಷಾರಲ್ಲಿ ನಾವಿರೋದು ಒಳ್ಳೆಯದು. ಫ್ರೆಂಡ್ಸ್, ನನಗಂತೂ ತುಂಬ ಬೇಜಾರಾಯಿತು. 5 ವರ್ಷದ ಬಾಲಕಿ ಅದು, ಅದಕ್ಕೇನು ಪ್ರಪಂಚ ಗೊತ್ತಿರಲ್ಲ. ಊಟ ಕರೆಕ್ಟಾಗಿ ಟೈಮ್ ಟೈಮಿಗೆ ತಾಯಿ ಹೋಗಿ ಕೇಳೋ ಗಂಟ ನಾನು ಊಟ ಬೇಕು ಅನ್ನೋದೇ ಗೊತ್ತಿರಲ್ಲ ಮಗುಗೆ. ಅಂಥ ಮಗುನ ಇಂಥ ಕೆಲಸಕ್ಕೆ ಬಳಸ್ಕೊತಾರಲ್ಲ, ಈ ನನ್ನ ಮಕ್ಕಳಿಗೆ ಏನು ಮಾಡಬೇಕು? ಓಕೆ ಫ್ರೆಂಡ್ಸ್, ತುಂಬ ಬೇಜಾರಾಗ್ತದೆ, ಮಾತು ಬರ್ತಾ ಇಲ್ಲ. ಓಕೆ, ಮಕ್ಕಳಿರೋರು ನೋಡಿ, ನಿಮ್ಮ ನಿಮ್ಮ ಹುಷಾರಲ್ಲಿ ನೀವಿರಿ. ಅದಾದಮೇಲೆ ನಾವು ಅವ್ರನ್ನ ಇವ್ರನ್ನ ದೂಷಿಸೋ ಬದಲಾಗಿ ನಮ್ಮ ಹುಷಾರಲ್ಲಿ ನಾವಿರೋದು ಒಳ್ಳೇದು ಅನ್ಕೋತೀನಿ. ಫ್ರೆಂಡ್ಸ್, ಇಲ್ಲಿಗೆ ವೀಡಿಯೋ ಮುಗಿಸ್ತೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.